ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶುಭ ಸಂಜೆಯ ಶರಣಾರ್ಥಿಗಳು. ಮೊದಲಿಗೆ ಬಸವ ಗುರು ಪೂಜೆಯನ್ನ ಇಂದಿನ ದಾಸೋಹಿಗಳಾಗಿರುವಂತಹ
ಮಲ್ಲಿಕಾರ್ಜುನ್ ಬಿರಾದಾರ್.
ಮಲ್ಲಿಕಾರ್ಜುನ್ ಬಿರಾದರ್ ಅವರು ವೇದಿಕೆಗೆ ಬಂದು ಬಸವ ಗುರು ಪೂಜೆ ಹಾಗೂ ಪ್ರಾರ್ಥನೆ ಮುಖಾಂತರ ಪ್ರವಚನವನ್ನು ಪ್ರಾರಂಭ ಮಾಡೋಣ.
ಪೂಜಾರ ಇದು ಪೂಜೆ ಮಾಡಿದ ಸ್ನಾನ ಮಾಡ್ಬೇಕು.
ಎಲ್ಲಿದ್ದಾರೆ ಅವರು?
ಹೋದ್ರಿ ಶ್ರೀದೇವಿ, ನೀವೇ ಹೋಗ್ರಿ.
ಬರ್ರಿ, ಅವರು ಬರ್ರಿ.
ಪೂರ ಎಲ್ಲ ಪೂಜೆ ಮಾಡಿದ ಗಂಧ ತಗೋರಿ, ಥೋಡೆ ಪೂಜೆ ಮಣ್ಣ ಮಾಡಿ ಸ್ನಾನ ಮಾಡಿ. ನೀರು ಸ್ವಲ್ಪ ಥೋಡೆ ಹೋಗ್ರಿ. ಹಾಂ, ಮಾಡಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಒಣ ಹೂವು ನೋಡಿ ಬಂದ
ಹೇಳ್ರಪ್ಪ ಜೋರಾಗಿ ಹೇಳ್ರಿ ಎಲ್ರು. ನೇರವಾಗಿ ಕೂತ್ಕೊಳ್ರಿ, ಬೆನ್ನು ನೇರವಾಗಿರ್ಲಿ, ಕಣ್ಣುಗಳು ಮುಚ್ಚಿರಲಿ.
ಸ್ನಾನ ಮಾಡಿ
ಮಲ್ಲಿಕಾರ್ಜುನ್ ಬಿರಾದರವರು ಇಲ್ಲಿಗೆ ಬರಬೇಕು, ವೇದಿಕೆಗೆ ಬಂದು ಬಸವ ಗುರು ಪೂಜೆ ಮಾಡಬೇಕು.
ಜರ ಮ್ಯಾಲ ಬರ್ರಿ.
ಇಲ್ಲ ಹಾಗೆ ಮಾಡ್ಬಾರ್ದು, ದಯವಿಟ್ಟು ಬರಬೇಕು. ದಂಪತಿಗಳಿಬ್ಬರು ಸೇರಿ ಬಸವ ಗುರು ಪೂಜೆ ಮಾಡ್ಬೇಕು. ಬರ್ರಿ ಬರ್ರಿ ಬರ್ರಿ.
ಎಲ್ಲರಿಗೂ ಮಾಡಿ.
ಸತಿಪತಿಗಳೊಂದಾಗಿ ಮಾಡುವ ಭಕ್ತಿ ಹಿಪ ಹಿತವಾಗಿ ಪದುಶಿವಂಗೆ ಅಂತ ನಿನ್ನೆ ಹೇಳಿನಿ. ಹಾಗಾಗಿ ಒಂದಾಗಿ ಭಕ್ತಿ ಮಾಡಬೇಕು, ಬೇರಾಗಿ ಭಕ್ತಿ ಮಾಡಬಾರ್ದು. ದಯವಿಟ್ಟು ವೇದಿಕೆಗೆ ಬರಬೇಕು, ಬಸವ ಗುರು ಪೂಜೆಯನ್ನು ನೆರವೇರಿಸಬೇಕು. ಎಲ್ಲರೂ ನೇರವಾಗಿ ಕೂತ್ಕೊಳ್ರಿ, ಬೆನ್ನು ನೇರವಾಗಿರಲಿ.
ನೀರು ಹೊಡ್ರಿ, ನೀರು ಹೊಡ್ರಿ, ಕೈ ಕೈದಾಗ ಕೈ ಪೂಜೆ ಮಾಡ್ರಿ. ನೀರು ಹೊಡೆದು ಮಾಡ್ರಿ, ಮಾಡಿ ಥೋಡೆ
ಇದು ತಾನ್ಪುರ್ ಸೌಂಡ್ ಸ್ವಲ್ಪ ಕಡಿಮೆ ಮಾಡ್ರಿ, ಲೈಟ್ ಆಗಿರ್ಬೇಕದು. ಅಲ್ಲ ಬಂದ್ ಮಾಡ್ಬೇಡಿ, ಲೈಟ್ ಆಗಿರ್ಬೇಕು. ಹಾಂ, ಇಷ್ಟು ಸಾಕು, ಅಷ್ಟೇ ಇರಲಿ, ಅಷ್ಟೇ ಇರಲಿ, ಸಾಕು. ಎಲ್ಲರೂ ನೇರವಾಗಿ ಕೂತ್ಕೊಳ್ರಿ. ನನ್ನ ಮೈಕ್ ಸೌಂಡ್ ಜಾಸ್ತಿ ಮಾಡ್ರಿ ಸ್ವಲ್ಪ.
ಹೂವು ಪತ್ರಿ
ಹಲೋ ಹಲೋ, ಓಕೆ.
ಅಲ್ಲೇ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರೂ ನೇರವಾಗಿ ಕೂತ್ಕೊಳ್ರಿ, ಕಣ್ಣು ಮುಚ್ಚಿರಲಿ. ಕಣ್ಣು ಮುಚ್ಚಿ ಬಸವನಾಮವನ್ನು ಸ್ಮರಣೆ ಮಾಡೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೇಳ್ರಲ್ಲ ಜೋರಾಗಿ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಹರ ಬಸವಾಯ ನಮಃ. ಪ್ರಭು ಬಸವಾಯ ನಮಃ. ಲಿಂಗ ಬಸವಾಯ ನಮಃ. ಜಂಗಮ ಬಸವಾಯ ನಮಃ. ಭಸ್ಮ ಬಸವಾಯ ನಮಃ. ರುದ್ರಾಕ್ಷಿ ಬಸವಾಯ ನಮಃ. ಮಂತ್ರ ಬಸವಾಯ ನಮಃ. ಪಾದೋದಕ ಬಸವಾಯ ನಮಃ. ಪ್ರಸಾದ ಬಸವಾಯ ನಮಃ. ಚಿನ್ನಿಧಿ ಬಸವಾಯ ನಮಃ. ಚಿನ್ನಾದ ಬಸವಾಯ ನಮಃ. ಚಿದ್ಬಿಂದು ಬಸವಾಯ ನಮಃ. ಚಿತ್ಕಲ ಬಸವಾಯ ನಮಃ. ಚಿದಂಗ ಬಸವಾಯ ನಮಃ. ನಿಷ್ಪ್ರಪಂಚ ಬಸವಾಯ ನಮಃ. ನಿರಂಜನ ಬಸವಾಯ ನಮಃ. ನಿರ್ಗುಣ ಬಸವಾಯ ನಮಃ. ನಿತ್ಯತೃಪ್ತ ಬಸವಾಯ ನಮಃ. ಅಕಾರ ಬಸವಾಯ ನಮಃ. ಉಕಾರ ಬಸವಾಯ ನಮಃ. ಮಕಾರ ಬಸವಾಯ ನಮಃ. ಶಿಕಾರ ಬಸವಾಯ ನಮಃ. ವಕಾರ ಬಸವಾಯ ನಮಃ. ಯಕಾರ ಬಸವಾಯ ನಮಃ. ಓಂಕಾರ ಬಸವಾಯ ನಮಃ. ಹ್ರೀಂಕಾರ ಬಸವಾಯ ನಮಃ. ಸಂಗಮೇಶ್ವರ ಬಸವಾಯ ನಮಃ. ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಬಸವಾಯ ನಮೋ ನಮಃ. ಮೌನ ಧ್ಯಾನ. ಬೆನ್ಗಳು ನೇರವಾಗಿರಲಿ, ತುಟಿಗಳು ಮುಚ್ಚಿರಲಿ, ಕಣ್ಗಳು ಮುಚ್ಚಿರಲಿ. ಅಂತರಂಗದಲ್ಲಿ ಗುರು ಬಸವಣ್ಣನವರ ಪತ್ರಿಸ್ವಾಮಿಗಳವರ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋಣ. ತಾನ್ಪುರ ಸೌಂಡ್ ಸ್ವಲ್ಪ ಕಡಿಮೆ ಮಾಡ್ರಿ ಸ್ವಾಮಿಗಳ. ಹಾ, ಇಷ್ಟರಲ್ಲಿ ನೇರವಾಗಿರಲಿ. ಮನಸ್ಸಿನೊಳಗಡೆ ಯಾವುದೇ ಆಲೋಚನೆಗಳು ಬರಬಾರ್ದು. ಬೆಳಗ್ಗೆಯಿಂದ ಸಂಜೆವರೆಗೂ ಹೊಲದಾಗ ದುಡಿದಿರ್ತೀರಿ, ದಣಿವಾಗಿರ್ತದ. ಮಲ್ಕೊಂಡ್ರೆ ದೇಹಕ್ಕೆ ವಿಶ್ರಾಂತಿ. ಹೀಗೆ ಪ್ರಾರ್ಥನೆ ಧ್ಯಾನವನ್ನು ಮಾಡಿದರೆ ಮನಸ್ಸಿಗೆ ವಿಶ್ರಾಂತಿ. ಹಾಗಾಗಿ ಮನಸ್ಸಿಗೆ ವಿಶ್ರಾಂತಿಯನ್ನು ಕೊಡೋಣ. ಹಕ್ಕಿಗಳ ಕಲರವವನ್ನು ಕೇಳೋಣ. ಊರನ್ನು ಮರೀರಿ, ಮನೆಯನ್ನು ಮರೀರಿ, ಮನೆಯೊಳಗಿರೋ ಎಲ್ಲ ಮಂದಿಯನ್ನು ಮರೀರಿ, ನಿಮ್ಮನ್ನು ಮಾತ್ರ ನೆನಪಿಟ್ಕೊಳ್ರಿ. ಎಲ್ಲವನ್ನ ಮರೆತು ನಿಶ್ಚಿಂತವಾಗಿ ಕೂತ್ಕೊಳ್ರಿ, ಆನಂದವಾಗಿ ಧ್ಯಾನವನ್ನು ಮಾಡ್ರಿ. ಇನ್ನೆರಡು ನಿಮಿಷ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವನೇ ಬಸವ ಬಸವ ಶಿವನೇ, ಶಿವನೇ ಬಸವ ಬಸವ ಶಿವನೇ, ಶಿವನೇ ಬಸವ ಬಸವ ಶಿವನೇ, ಬಸವ ಶಿವನೇ ಶಿವನೇ ಬಸವ, ಬಸವ ಶಿವನೇ ಶಿವನೇ ಬಸವ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶಿವನೇ ಬಸವ ಬಸವ ಶಿವನೇ, ಶಿವನೇ ಬಸವ ಬಸವ ಶಿವನೇ, ಕಲ್ಯಾಣ ಬಸವ ಕಾರುಣ್ಯ ಬಸವ, ಕಾರುಣ್ಯ ಬಸವ ಕಲ್ಯಾಣ ಬಸವ, ಬಸವ ಶಿವನೇ ಶಿವನೇ ಬಸವ, ಜೋರಾಗಿ ಬಸವ ಶಿವನೇ ಶಿವನೇ ಬಸವ, ಬಸವ ಶಿವನೇ ಶಿವನೇ ಬಸವ, ಬಸವ ಶಿವನೇ ಶಿವನೇ ಬಸವ, ಶಿವನೇ ಬಸವ ಬಸವ ಶಿವನೇ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರುವೇ ಸತ್ಕ್ರಿಯೆಯ ದಾಗರವೇ ಸುಜ್ಞಾನ ಸಾಗರವೇ ಎನ್ನ ಮತಿಗೆ ಮಂಗಲವೇ ತೂರಾಗದಿಂಬೇಗ ಕೃಪೆಯಾಗು. ಗುರುವೇ ಭಕ್ತರ ಕಲ್ಪ ತರುವೆ ಸಜ್ಜನ ಮಾನೋ ಹರವೇ ನಿಜ ಭಕ್ತಿ ಜ್ಞಾನ ವೈರಾಗ್ಯ ಮಂದಿರವೇ ಮದ್ಗುರುವೇ ಕೃಪೆಯಾಗು. ದೇಶಿಕನೇ ಅನುಭಾವೋಲ್ಲಾಸಕನೇ ಸಂಕಲ್ಪ ನಾಶಕನೇ ಆನ ವಾದಿ ತ್ರೈಮಲದೋಳ್ನೀರಾಶಕನೇಯನಗೆ ಕೃಪೆಯಾಗು. ಕಾರ್ಯಕಾರಣ ಭಕ್ತಿ ತೂರ್ಯ ತಾಮಸದ ಚಿತ್ ಸೂರ್ಯ ಎಡರಿಂಗೆ ಧೈರ್ಯವಾಗಿ ಗುರು ವರ್ಯ ನೀನೆನಗೆ ಕೃಪೆಯಾಗು. ನಗುರೋರಧಿಕವೆಂದು ಜಗದಲ್ಲಿ ಸಾರುತಿಹ ನಿಗಮ ಶ್ರುತಿಗೇಳಿ ಗುರುವೇ ನಾ ನಿಮ್ಮ ಪದಯುಗವ ಬನ್ನಿಪೆನು ಕೃಪೆಯಾಗು.
ಸ್ವಾನುಭಾವದ ನೆಲೆಯ ನಾನೇನ ಬಲ್ಲೇನೈ, ನೀನೇ ಒಳಪೊಕ್ಕು ಏನ ನುಡಿಸಿದೊಡನೆ ನಾ ಮಾನದಲೇ ನುಡಿವೆ, ಕೃಪೆಯಾಗು ಕೃಪೆಯಾಗು ಕೃಪೆಯಾಗು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬ ಎಂಬಲ್ಲಿ ಎನ್ನ ಭವಹರಿಯಿತ್ತು, ಸ ಎಂಬಲ್ಲಿ ಸರ್ವಜ್ಞಾನಿ ನಾನಾದೆನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕ ನಾನಾದೆನಯ್ಯ. ಇಂತಿ ಬಸವಾಕ್ಷರತ್ರಯಗಳನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವ ಭೇದವನರಿತು ಆನು ನೀನು ಬಸವ ಬಸವ ಎನ್ನುತ್ತಿದ್ದವಯ್ಯ ಗುಹೇಶ್ವರ. ಪ್ರಥಮದಲ್ಲಿ ಸದಾ ಸ್ಮರಣೆಗೆ ಅರ್ಹರಾಗಿರುವಂತಹ ವಿಶ್ವಗುರು ಧರ್ಮಪಿತ ಜಗಜ್ಯೋತಿ ಅಸಮಾನತೆ ಎಂಬ ಅಡ್ಡಗೋಡೆಯನ್ನೊಡೆದು ಸಮಾನತೆಯ ಬೀಜವನ್ನು ಬಿತ್ತಿ ಶರಣ ಸಂಸ್ಕೃತಿಯ ಬೀಜವನ್ನು ಬಿತ್ತಿ ವಚನಾಮೃತ ಫಲವನ್ನು ಬೆಳೆದುಕೊಟ್ಟು ಹೋಗಿರುವಂತಹ ಅಪ್ಪ ಬಸವಣ್ಣನವರನ್ನ ಏಳ್ನೂರ ಎಪ್ಪತ್ತು ಅಮರಗಣಗಳನ್ನು ಅರಣ್ಮಂದಿರದಲ್ಲಿ ಸ್ಮರಿಸಿಕೊಂಡು ಆ ಎಲ್ಲ ದಿವ್ಯ ಚೇತನಗಳಿಗೆ ವಂದಿಸಿ ವಿಶ್ವದ ಎಲ್ಲ ದಾರ್ಶನಿಕರನ್ನ ಸ್ಮರಿಸಿಕೊಂಡು ಈ ಕ್ಷೇತ್ರದ ಪುಣ್ಯ ಪರುಷಮೂರ್ತಿ ಪಾವನಮೂರ್ತಿ ಪತ್ರಿಸ್ವಾಮಿಗಳವರ ಕರ್ತೃಗದ್ದಿಗೆಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಈ ಕಲ್ಯಾಣ ನಾಡಿನ ಕೀರ್ತಿ ಕಳಶವಾಗಿರುವಂತಹ ನಡೆದಾಡುವ ದೇವರು ವಚನ ಋಷಿ ಶತಾಯುಷಿ ಮದ್ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರ ಗದ್ದುಗೆಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಎನ್ನ ಅಂತರಂಗದ ಅರಿವಿನ ಗುರು ಸದ್ಗುರು ಮಾತೃಹೃದಯಗಳ ಪರಮ ಪೂಜ್ಯರ ಪವಿತ್ರ ಪಾದಗಳನ್ನು ಹೃದಯ ಕಮಲದಲ್ಲಿ ಸ್ಥಾಪಿಸಿಕೊಂಡು ನೊಸಲಿಗೆ ಒತ್ತಿಕೊಂಡು ಶಿರದ ಮೇಲೆ ಹೊತ್ತುಕೊಂಡು ಪರಮ ಪೂಜ್ಯರ ಆಶೀರ್ವಾದ ಸತ್ಪ್ರೇರಣೆಗಳನ್ನು ಪಡೆಯುತ್ತಾ ನನ್ನ ಮಾರ್ಗದರ್ಶಕರು ಕ್ರಿಯಾಶೀಲ ಕ್ರಿಯಾಮೂರ್ತಿಗಳಾಗಿರುವಂತಹ ಕಿರಿಯ ಅಪ್ಪಂಗಳವರ ಶ್ರೀಚರಣ ಕೆರಗಿ ಈ ಪ್ರವಚನವನ್ನು ಆಲಿಸಬೇಕಂತ ಹೇಳಿ ಅರಮನೆ ತಮ್ಮ ತಮ್ಮ ಅರಮನೆಗಳನ್ನು ತೊರೆದು ಈ ಗುರುಮನೆಗೆ ಬಂದಿರುವಂತಹ ಎಲ್ಲ ನನ್ನ ಗುರುಸ್ವರೂಪಿಯಾಗಿರುವಂತಹ ಶರಣ ತಂದೆ ತಾಯಂದಿರೇ, ಮುದ್ದು ಮಕ್ಕಳೇ, ತಾವೆಲ್ಲರೂ ಬಸವ ನೀಲಾಂಬಿಕೆಯರ ಸ್ವರೂಪರೆಂದೇ ಭಾವಿಸಿ ತಮ್ಮೆಲ್ಲರ ಪಾದಗಳಿಗೆ ಹಣೆ ಹಚ್ಚಿ ನನ್ನ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು.
ಬಹಳ ಅದ್ಭುತವಾಗಿರುವಂತಹ ಪರಿಸರದಲ್ಲಿ, ಬಹಳ ಅದ್ಭುತವಾಗಿರುವಂತಹ ವಾತಾವರಣದಲ್ಲಿ, ಬಹಳ ಅದ್ಭುತವಾಗಿರುವಂತಹ ಶರಣರ ದಿವ್ಯ ಚರಿತ್ರೆಯನ್ನು ಆಲಿಸುವ ಸೌಭಾಗ್ಯ ನಮ್ಮದು ನಿಮ್ಮದಾಗಿದೆ ಇವತ್ತು. ಪ್ರಾರಂಭ ಮಾಡಿದಾಗಿನಿಂದ ಬಸವಣ್ಣನವರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿ, ಪಂಚಮಿಯ ದಿವಸ ಅಕ್ಕ ನಾಗಮ್ಮನವರ ಬಗ್ಗೆ ಹೇಳಿ, ನಂತರ ಎರಡು ದಿವಸಗಳ ಕಾಲ ದಾಸ ದುಗ್ಗಳೆಯರ ದಿವ್ಯ ಚರಿತ್ರೆಯನ್ನು, ಅವರ ಆ ಸಂಸಾರದ ಸಂಸಾರದಲ್ಲಿ ಅವರ ಸದ್ಗತಿಯ ಕಂಡ ಬಗೆಯನ್ನು ನಿಮಗೆಲ್ಲ ತಿಳಿಸಿಕೊಟ್ಟಿದ್ದೇವೆ. ಹೀಗೆ ಈ ತಿಂಗಳ ಪೂರ್ತಿ ಆ ಕಲ್ಯಾಣದ ಶರಣರ ದಿವ್ಯ ಚರಿತ್ರೆಯನ್ನು ಆಲಿಸುವುದೇ ಒಂದು ಸೌಭಾಗ್ಯ, ಅಹೋಭಾಗ್ಯ. ಆ ಅದೇ ಅನುಭವ ಮಂಟಪದ ಏಳ್ನೂರ ಎಪ್ಪತ್ತು ಅಮರ ಗಣಗಳ ಸಾಲಿನಲ್ಲಿ ಬಹಳ ಶ್ರೇಷ್ಠ ಅನಿಸ್ಕೊಂಡಿರುವಂಥವರು ಮೋಳಿಗೆ ಮಾರಯ್ಯನವರು. ಅವರ ಕಥೆಯನ್ನ, ಅವರ ಜೀವಗಾಥೆಯನ್ನ, ಯಶೋಗಾಥೆಯನ್ನ, ದಿವ್ಯ ಚರಿತ್ರೆಯನ್ನು ಇವತ್ತು ಆಲಿಸುವನಂತೆ. ಬಹಳ ಅದ್ಭುತ ಆಗ್ಯದ ಅವರ ಅವರ ಜೀವನ ಒಂದು ಅದ್ಭುತ. ಎಲ್ಲ ಶರಣರ ಜೀವನವೇ ಅದ್ಭುತ. ಅದರಲ್ಲಿ ಅದರಲ್ಲಿ ಮೋಳಿಗೆ ಮಾರಯ್ಯನವರ ಜೀವನ ಏನದಲ್ಲ ಒಂದು ಅಕಡಿ ಕಾಳಷ್ಟು ಹೆಚ್ಚು. ಯಾಕಂತ ಮುಂದೆ ಗೊತ್ತಾಗ್ತದೆ ನಿಮಗೆ. ಎಲ್ಲ ಶರಣರೇ ಒಂದು ತೂಕ, ಮೋಳಿಗೆ ಮಾರಯ್ಯನವರೇ ಒಂದು ತೂಕ. ಅಷ್ಟು ಅದ್ಭುತ ಅವರ ಚರಿತ್ರೆ. ಯಾಕೆಂತ ಮುಂದೆ ಗೊತ್ತಾಗ್ತದೆ ನಿಮಗೆ. ಬಸವಣ್ಣ ಅಂದ್ರೇನೆ ಮಹಾದಾಸೋಹಿ. ಕಾಯಕ ಮತ್ತು ದಾಸೋಹನ ಪರಿಕಲ್ಪನೆ ಕೊಟ್ಟಿದ್ದು ಬಸವಣ್ಣ. ಬಸವಣ್ಣವರು ಬರೀ ಜ್ಞಾನವನ್ನಷ್ಟೇ ಕೊಡಲಿಲ್ಲ. ವಿವೇಕಾನಂದ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಹಸಿದ ಹೊಟ್ಟೆಗೆ ಮೊದಲು ಊಟ ಹಾಕು, ವೇದಾಂತವನ್ನು ಆಮೇಲೆ ಹೇಳು ಅಂತ ಹೇಳಿ. ಹಾಗೆ ಬಸವಣ್ಣವರು ಮೊದಲು ಹಸಿದ ಹೊಟ್ಟೆಗಳಿಗೆ ಊಟ ಹಾಕ್ತಿದ್ರು, ಅವರ ತತ್ವವನ್ನು ಜ್ಞಾನವನ್ನು ಆಮೇಲೆ ಕೊಡ್ತಿದ್ರು. ಹಾಗೆ ಮಹಾದಾಸೋಹಿಯಾಗಿರುವಂತಹ ಬಸವಣ್ಣ ಭಕ್ತಿ ಜ್ಞಾನ ವೈರಾಗ್ಯದ ದಾಸೋಹಿ ಅಷ್ಟೇ ಅಲ್ಲದೆ ಪ್ರಸಾದ ದಾಸಿಯ ದಾಸೋಹಿ ಆಗಿರುವಂತಹ ಬಸ್ ಬಸವಣ್ಣನವರು ಒಂದು ಸರ್ತಿ ಕಲ್ಯಾಣದಿಂದ ನಮ್ಮ ಭಾರತದ ತುತ್ತ ತುದಿಯ ಕಾಶ್ಮೀರಕ್ಕೆ ಪ್ರಯಾಣ ಮಾಡ್ತಾರೆ. ಎಲ್ಲದ ಗೊತ್ತದಲ್ರವ, ಕಾಶ್ಮೀರ ನಮ್ಮ ಭಾರತದ ತಲೆ ಅದು. ಭೂಪಟದಲ್ಲಿ ಮಕ್ಕಳು ನೋಡಿರ್ತೀರಿ ನೀವು, ಎಲ್ಲದ ಪುಟ್ಟ ಭಾರತದ ಮೇಲದಲ್ಲ ಕಾಶ್ಮೀರ, ಎಲ್ಲ ಬಿಳಿ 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 ಹಿಮಾಲಯಗಳಲ್ಲಿ ನೋಡ್ಲಿಕ್ಕೆ ಅಷ್ಟು ಸುಂದರ. ಭೂಪಟದ ನೋಡೋಕ್ಕೆ ಬಹಳ ಸುಂದರ. ಇನ್ನು ನಿಜವಾಗ್ಲೂ ಅಲ್ಲೇ ಹೋದ್ರೆ ರಮಣೀಯ ರಮ್ಯ ದೃಶ್ಯಗಳಲ್ಲಿ ಅಷ್ಟು ಅದ್ಭುತ ಕಾಶ್ಮೀರ. ಆ ಕಾಶ್ಮೀರಕ್ಕೆ ಬಸವಣ್ಣನವರು ಪ್ರಯಾಣ ಬೆಳೆಸ್ತಾರ. ಜೊತೆಗೆ ಒಂದಷ್ಟು ಜಂಗಮರನ್ನ ಕರ್ಕೊಂಡು ಹೋಗ್ತಾರ. ಜಂಗಮರಂದ್ರೆ ಸಾಧುಗಳು, ಸಂತರು, ಸತ್ಪುರುಷರು, ಮಹಾತ್ಮರಂತ ಜಂಗಮರಂದ್ರೆ ಅವ್ರನ್ನ ಕರ್ಕೊಂಡು ಹೋಗ್ತಾರ. ಅವ್ರಿಗೆ ಎಲ್ಲೂ ಪ್ರಸಾದದಲ್ಲಿ ಕುಂದು ಕೊರತೆ ಆಗ್ಬಾರ್ದು, ಊಟಕ್ಕೆ ಅವ್ರಿಗೆ ಕುಂದು ಕೊರತೆ ಆಗ್ಬಾರ್ದು ಅಂತ ಹೇಳಿ ಕಲ್ಯಾಣದಿಂದಲೇ ಅಡುಗೆ ಮಾಡೋರ್ನ ಕರ್ಕೊಂಡು ಹೋಗಿರ್ತಾರೆ ಬಸವಣ್ಣನವರು. ನಡುವೆ ಎಲ್ಲಿ ಊಟ ಸಿಗ್ತತೋ ಇಲ್ಲೋ ಅಂತ ಹೇಳಿ. ಮತ್ತೆ ಕಾಶ್ಮೀರಕ್ಕೆ ಹೋದಾಗ ವಾತಾವರಣ ಬೇರೆ, ಅಲ್ಲಿ ಬರೀ ಏನ್ ಬೆಳೀತದಲ್ಲ ಆ್ಯಪಲ್ ಅಷ್ಟೇ, ಅದನ್ನೇ ತಿಂತಾವು, ಅದು ಆ್ಯಪಲ್ ಬಿಟ್ಟರೆ ಗೊತ್ತೇ ಇಲ್ಲ ಅವ್ರಿಗೆ.
ಸೇಬು ಹಣ್ಣಷ್ಟೇ. ಹಾಗಾಗಿ ಆ ಜಂಗಮರಿಗೆ ಪ್ರಸಾದಕ್ಕೆ ಏನೂ ಕೊರತೆ ಆಗ್ಬಾರ್ದು ಅಂತ ಹೇಳಿ ಜೊತೆಗೆ ಅಡಿಗೆ ಮಾಡುವಂಥ ಕಿರಾಣಿ ಸಂತಿ ಹಿಡ್ಕೊಂಡು ಎಣ್ಣೆ, ಬ್ಯಾಳಿ, ಸಕ್ಕರೆ, ಬೆಲ್ಲ, ರವಾ ಎಲ್ಲ ತಗೊಂಡು ಎಲ್ಲವನ್ನ ಗೊಳೆ ಮಾಡ್ಕೊಂಡು ಹೋಗ್ತಾರೆ ಕಾಶ್ಮೀರಕ್ಕೆ. ಕಾಶ್ಮೀರಕ್ಕೆ ಹೋದಾಗ ಆ ಕಾಶ್ಮೀರದ ಒಂದು ಒಂದು ರಾಜ್ಯ ಇರ್ತದಲ್ಲ, ಹೆಂಗೆ ಕರ್ನಾಟಕ ರಾಜ್ಯದಲ್ಲ ಅಲ್ಲಿ ಒಂದು ರಾಜ್ಯ ಇರ್ತದೆ, ಸವಾಲಾಕ್ಷ ಅಂತ ರಾಜ್ಯದ ಹೆಸರು. ಏನ್ ಪುಟ್ಟ, ಏನ್ರಪ್ಪ? ಸವಾಲಾಕ್ಷ ಅಂತ ಅದರ ಹೆಸರು. ಸವಾಲಾಕ್ಷ ರಾಜ್ಯದ ರಾಜಧಾನಿ ಮಾಂಡವ್ಯಪುರ. ಹೆಂಗ್ ಕರ್ನಾಟಕದ ಕರ್ನಾಟಕದ ರಾಜಧಾನಿ ಯಾವುದು ಮಕ್ಕಳ? ಬೆಂಗಳೂರು. ಭಾರತ ದೇಶದ ರಾಜಧಾನಿ ಯಾವುದು? ಯಾವುದು? ಕರ್ನಾಟಕ. ಹಾ, ಡೆಲ್ಲಿ. ಹಂಗ ಸವಾಲಾಕ್ಷ ರಾಜ್ಯದ ರಾಜಧಾನಿ ಮಾಂಡವ್ಯಪುರ ಅಂತ. ಆ ಮಾಂಡವ್ಯಪುರ ಸವಾಲಾಕ್ಷ ರಾಜ್ಯವನ್ನ ಒಬ್ಬ ರಾಜ ಆಳ್ತಿರ್ತಾನ. ಆತನ ಹೆಸರು ಮಹಾದೇವ ಭೂಪಾಲ ಅಂತ ಹೇಳಿ. ಆತನ ಪತ್ನಿ ಹೆಸರು ಗಂಗಾದೇವಿ ಅಂತ ಹೇಳಿ. ಮಹಾರಾಣಿ ಹೆಸರು ಗಂಗಾದೇವಿ. ಆ ಮಹಾದೇ ಮಹಾದೇವ ಭೂಪಾಲ ಸವಾಲಾಕ್ಷ ರಾಜ್ಯವನ್ನ ಮಾಂಡವ್ಯಪುರ ಅನ್ನುವಂಥ ರಾಜಧಾನಿಯಲ್ಲಿ ಅರಮನೆ ಇರ್ತದ. ಬಹಳ ವಿಶಾಲವಾದ, ನೋಡ್ಲಿಕ್ಕೆ ಬಹಳ ಸುಂದರವಾದ ಅರಮನೆ ಅಲ್ಲಿ ಆಳ್ವಿಕೆ ಮಾಡ್ತಿರ್ತಾನ. ಆ ರಾಜ ಬಹಳ ಒಳ್ಳೆ ಮನುಷ್ಯ, ಬಹಳ ಅವನಿಗೂ ಕೂಡ ಜಂಗಮ ಭಕ್ತಿ, ಗುರುಗಳ ಮೇಲೆ ಜಂಗಮರ ಮೇಲೆ ಸಾಧು ಸತ್ಪುರುಷರನ್ನ ಕರೆದು ದಾಸೋಹ ಅವ್ರಿಗೆ ಪ್ರಸಾದ ಮಾಡಿಸ್ಬೇಕಂತ ಬಹಳ ಜಂಗಮ ಭಕ್ತಿ. ಆ ಕಾಶ್ಮೀರ ರಾಜ್ಯದಲ್ಲಿ ಆರು ಸಾವಿರ ಜನ ಜಂಗಮರನ್ನ ತನ್ನ ಅರಮನೆಗಳಿಗೆ ಇಟ್ಕೊಂಡು ಅವರಿಗೆ ನಿತ್ಯ ನಿತ್ಯ ಅವ್ರು ಏನು ಕೇಳ್ತಾರ, ಹಾಲು, ತುಪ್ಪ, ಮೊಸರು, ಬೆಣ್ಣೆ, ಮಜ್ಜಿಗೆ ಎಲ್ಲವನ್ನ ನೀಡಿ ನೀಡಿ ಅವರಿಗೆ ಅಡುಗೆ ಮಾಡಿ ಮಾಡಿ ಬಡಿಸಿ ಬಡಿಸಿ ಸ್ವತಃ ಅವರಿಗೆ ಬಡಿಸಿ ಆ ಜಂಗಮರನ್ನ ಸತ್ ಸಾಧುಗಳನ್ನು ಸಂ ಸತ್ಪುರುಷರನ್ನ ಸಂತೃಪ್ತಿ ಮಾಡ್ತಿರ್ತಾನ. ಯಾಕಂದ್ರೆ ಇವರು ಸಂಸಾರವನ್ನು ತ್ಯಾಗ ಮಾಡಿ ವಿರಕ್ತರಾಗಿ ಧರ್ಮ ಪ್ರಚಾರವನ್ನ ಪ್ರಚಾರ ಮಾಡಾಕತ್ತಾರ, ಧರ್ಮದ ಕೆಲಸ ಮಾಡಾಕತ್ತಾರ, ಇವರಿಗೆ ನೋಡ್ಕೊಳ್ಳಂಗೆ ಇನ್ಯಾರಿಗೆ ನೋಡ್ಕೋಬೇಕು, ಈ ಸಂಪತ್ತೆಲ್ಲ ಇವರಿಗೆ ಮೀಸಲು ಅಂತೇಳಿ ತಿಳ್ಕೊಂಡಿರ್ತಾರ. ಆದ್ರೆ ಬಸವಣ್ಣನವರು ಕಾಶ್ಮೀರಕ್ಕೆ ಹೋಗ್ತಾರ. ಕಾಶ್ಮೀರದಾಗ ಹೋಗುವಾಗ ಜೊತೆಗೆ ಅಡಿಗೆ ಮಾಡೋರನ್ನ ಕರ್ಕೊಂಡು ಹೋಗಿರ್ತಾರ. ಒಂದು ಸರ್ತಿ ಬಸವಣ್ಣವರು ಕಾಶ್ಮೀರಕ್ಕೆ ಹೋದಾಗ ಈ ಕಲ್ಯಾಣ ನಾಡಿನ ರೊಟ್ಟಿ, ಕೆಂಪು ಚಟ್ನಿ, ಅನ್ನ, ಸಾರು, ಕಲ್ಯಾಣದ ಹೋಳಿಗೆ ಎಲ್ಲವನ್ನ ಅಡಿಗೆ ಮಾಡಿಸಿ ಆ ಕಾಶ್ಮೀರದಲ್ಲಿ ರಾಜ ಏನಿರ್ತಾನಲ್ಲ ಅವ್ರ ಅರಮನೆ ಅರಮನೆ ಒಳಗಡೆ ಜಂಗಮರು ಅವ್ರನ್ನ ಕರೆದು ಊಟಕ್ಕೆ ಬಡಿಸ್ತಾನೆ, ಪ್ರಸಾದ ಮಾಡಿಸ್ತಾರೆ ಬಸವಣ್ಣ. ಒಂದೇ ಒಂದೇ ಒಂದು ದಿವಸ ಪ್ರಸಾದ ಮಾಡಿಸ್ ಮಾಡಿದ್ದು ಮಾಡಿಸಿದ್ದು ಬಸವಣ್ಣವರು. ಜಂಗಮರು ಒಂದೇ ಒಂದು ದಿವಸ ಪ್ರಸಾದ ಮಾಡಿಸಿರ್ತಾರ. ಮಾಡಿಸಿ ಹೊಳ್ಳಿ ಕಲ್ಯಾಣಕ್ಕೆ ಬಂದ್ಬಿಡ್ತಾರೆ ಬಸವಣ್ಣವರು.
ಒಂದು ಒಂದೇ ಒಂದು ದಿವಸ ಆ ಬಸವಣ್ಣನವರು ಆ ಜಂಗಮರ ಸಂಪರ್ಕಕ್ಕೆ ಬರ್ತಾರೆ. ಆ ಜಂಗಮರೆಲ್ಲ ಸತ್ಪುರುಷರೆಲ್ಲ ಬಸವಣ್ಣವ್ರು ನೋಡ್ತಾರೆ. ಏನು ಅದ್ಭುತ ನಿಲುವ, ಮುಖದಲ್ಲಿ ಕಾಂತಿ, ದಿವ್ಯ ತೇಜ, ರಾಜ ತೇಜ. ಅದನ್ನು ನೋಡಿ ಮರಳಾಗ್ಬಿಡ್ತಾರೆ. ಹೆಂಗೆ ಆಯಸ್ಕಾಂತ ಉಕ್ಕು, ಮ್ಯಾ ಮ್ಯಾಗ್ನೆಟ್ ಮ್ಯಾಗ್ನೆಟ್ ಏನು ಮಾಡ್ತದ, ಇನ್ನೊಂದು ಲೋಹ ಇದ್ರೆ ಎಳ್ಕೊಂಡ್ಬಿಡ್ತದೆ ಹೆಂಗೆ. ಹಂಗೆ ಆಯಸ್ಕಾಂತೀಯ ಬಲ ಇತ್ತು ಬಸವಣ್ಣನವರಲ್ಲಿ. ಯಾರಾದ್ರೂ ನೋಡಿದ್ರೆ ಹೋಗಿ ಶರಣಾಗ್ಬಿಡ್ತಿದ್ರು ಅವರಿಗೆ. ಅವ್ರನ್ನ ಯಾರು ನೋಡಿದ್ರೆ ಅವ್ರ ಜೊತೆನೇ ಇರ್ಬೇಕು ಅನ್ಕೊಳ್ತಿದ್ರು. ಅಂತಹ ವ್ಯಕ್ತಿತ್ವ ಬಸವಣ್ಣವ್ರದ್ದು. ಆ ಜಂಗಮರು ಕೂಡ ಹಾಗೆ. ಮತ್ತೆ ನಾವು ವಾಪಸ್ ಯಾವಾಗ ಕಲ್ಯಾಣಕ್ಕೆ ಹೋಗ್ತೀವೋ, ಬಸವಣ್ಣವ್ರನ್ನ ಯಾವಾಗ ಕಾಣ್ತೀವೋ, ಬಸವಣ್ಣನವ್ರು ನಮ್ಗೆ ತುತ್ತು ಮಾಡಿ ತಿನ್ಸಿದಂಥ ರೊಟ್ಟಿ ಕೆಂಪು ಚಟ್ನಿ ಯಾವಾಗ ತಿಂತೀವೋ ಅನ್ಕೊಂಡು ಆರೂ ಸಾವಿರ ಜನ ಕಾಶ್ಮೀರ ರಾಜನ ಅರಮನೆಯನ್ನು ತೊರೆದು ಕಲ್ಯಾಣಕ್ಕೆ ಬರ್ತಾರೆ. ಇದೇ ಕಲ್ಯಾಣ, ನಿಮ್ಮ ಅಕ್ಕ ಅಪ್ಪ ನಿಮ್ಮ ಪಕ್ಕ ಇರೋ ಕಲ್ಯಾಣ. ಎಲ್ಲಿಂದ ಬಂದ್ರವರು? ಕಾಶ್ಮೀರದಿಂದ. ಏನು ಅದ್ಭುತ! ಯಾ ಹೋಗಿರಿ ಕಲ್ಯಾಣಕ್ಕೆ ಮಕ್ಕಳು ನೀವೆಲ್ಲ ನೋಡಿರಿ ಕಲ್ಯಾಣದೊಳಗ ಅಷ್ಟು ಅದ್ಭುತವಾಗಿತ್ತು ಕಲ್ಯಾಣ. ಅದೇನಾದ್ರೂ ಸರಿ ಮಾಡ್ಬೋದು ಬಂದು, ನಾ ಎದ್ದು ಬರ್ಲಿಕ್ಕೆ ಆಗೋದಿಲ್ಲಲ್ಲ. ಅಂತ ಅದ್ಭುತ ಕಲ್ಯಾಣ ಕೈ ಮಾಡಿ ಕೈ ಮಾಡಿ ಎಲ್ಲರನ್ನ ಕರಿತಿತ್ತು. ಬಸವಣ್ಣ ಅನ್ನುವಂತಹ ಬಳ್ಳಿಯೊಳಗಿನ ಹೂವಿನ ಸುಗಂಧ ದೇಶ ವಿದೇಶಗಳು ಹರಡಿತ್ತು. ನಾನು ನಿಮಗೆ ಹೇಳಿದ್ದೆ, ಅಫ್ಘಾನಿಸ್ತಾನ, ಎಲ್ಲಿ ಅಫ್ಘಾನಿಸ್ತಾನ? ಅಫ್ಘಾನಿಸ್ತಾನ ನೋಡ್ರಿ, ಮ್ಯಾಪ್ನ ನೋಡ್ರಿ ಮಕ್ಕಳು, ಅಫ್ಘಾನಿಸ್ತಾನ ಸಾವಿರಾರು ಕಿಲೋಮೀಟರ್ ದೂರ. ಅಲ್ಲಿಂದ ಬರ್ತಾರೆ ಮರುಳು ಶಂಕರ ದೇವ, ಒಬ್ಬ ಸೂಫಿ ಸಂತ. ಮುಸಲ್ಮಾನರಲ್ಲಿ ಒಂದು ಪಂಗಡ ಬರ್ತದೆ ಸೂಫಿ ಅಂತ. ಸೂಫಿ ಸಂತ ಬಸವಣ್ಣನವರನ್ನ ಕಾಣ್ಬೇಕಂತೇಳಿ ಕಲ್ಯಾಣಕ್ಕೆ ಬರ್ತಾರ. ಮಹಾಮನೆಯಲ್ಲಿ ಬಂದು ಹನ್ನೆರಡು ವರ್ಷ ಯಾರಿಗೂ ಕಾಣಿಸ್ಕೊಳ್ಳೋದೇ ಇಲ್ಲ ಅವರು. ಮಹಾಮನೆಯಲ್ಲಿ ದಾಸೋಹದಲ್ಲಿ ಪ್ರಸಾದ ಮಾಡ ಹೋಗಿರುವಂಥವರ ತಟ್ಟೆಯನ್ನು ತೊಳ್ಕೊಂಡು ಹನ್ನೆರಡು ವರ್ಷ ಅದೇ ನನಗೆ ದೊಡ್ಡ ಸೇವೆ ಅಂತ ಹೇಳಿ ಅನ್ಕೊಂಡು ಯಾರಿಗೂ ಗೊತ್ತಾಗಲ್ಲ ಗುಪ್ತ ಭಕ್ತಿಯನ್ನು ಮಾಡ್ತಿರ್ತಾರೆ. ಲೆಕ್ಕ ಹಾಕ್ರಿ ನೀವು, ಹೇಗಿತ್ತು ಕಲ್ಯಾಣ. ಆ ಪರಂಪರೆಯಲ್ಲಿ, ಆ ಆ ಲಿಂಗ ಪರಂಪರೆಯಲ್ಲಿ, ಶರಣ ಪರಂಪರೆಯಲ್ಲಿ ಬೆಳೆದು ಬಂದಿದ್ದೀವಲ್ಲ, ಅದೇ ನಮ್ಮ ಭಾಗ್ಯ. ಜಗತ್ತಿನ ಯಾವೊಂದು ಪರಂಪರೆಯು ಶರಣ ಪರಂಪರೆ ಹೋಲಿಕೆ ಮಾಡ್ಲಿಕ್ಕಾಗೋದಿಲ್ಲ. ಒಂದೇ ಒಂದೇ ಸಮಯದಲ್ಲಿ ಏಳ್ನೂರ ಎಪ್ಪತ್ತು ಜನ ಮಹಾತ್ಮರನ್ನು ಕೊಟ್ಟದ್ದು ಶರಣ ಪರಂಪರೆ. ಅವರೆಲ್ಲ ನಮ್ಮ ಪೂರ್ವ ನಮ್ಮ ಪೂರ್ವಜರವರೆಲ್ಲ, ನಮ್ಮ ಮುತ್ತಾತರವರೆಲ್ಲ. ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಅವರೆಲ್ಲ ಬೇರೆ ಯಾರು ಅಲ್ಲ. ಶರಣರೇನಿದ್ರಲ್ಲ ಏಳ್ನೂರ ಎಪ್ಪತ್ತು ಜನ, ಅವರೆಲ್ಲ ನಮ್ಮ ಮುತ್ತಾತಂದಿರು, ನಮ್ಮ ಪುರಾತನರು, ಹಿರಿಯರವರೆಲ್ಲ. ಅದೇ ವಂಶ ನಮ್ಮ, ಅದೇ ರಕ್ತ ನಮ್ಮಲ್ಲಿ ಬಂದದ. ಒಂದು ಸ್ವಲ್ಪ ಸಂಪರ್ಕ ಕೊಂಡಿ ಕಳ್ಕೊಂಡಿರೋದ್ರಿಂದ ನಾವು ಹಿಂಗಾಗಿವು ಅಷ್ಟೇ. ಅದನ್ನು ಮತ್ತೆ ಹೊಳ್ಳಿ ಬೆಸಿಗೆ ಮಾಡ್ಲಕ್ಕಂತಾನೆ ಈ ಪ್ರವಚನಗಳು.
ಬರ್ತಾರ ಜಂಗಮರು. ಮೋಳಿಗೆ ಮಾರನಿಗೆ ಬಹಳ ಸಂಕಟ, ವಿಲಿ ವಿಲಿ ಒದ್ದಾಡ್ಬಿಡ್ತಾನವ. ಎಲ್ಲಿ ಹೋದ್ರು ಜಂಗಮರು, ನನ್ನ ರಾಜ್ಯದಾಗಿರೋ ಜಂಗಮರೆಲ್ಲ ಹೋಗೇ ಬಿಟ್ಟಾರಲ್ಲ, ಎಲ್ಲಿ ಗೂಢಾಚಾರ್ಯ ಕರಿತ ಎಲ್ಲಿ ಹೋಗ್ಯಾರ ಜಂಗಮರೆಲ್ಲ? ಹಿಂಗ ಬಸವಣ್ಣ ಅನ್ನೋಂಥವ್ರು ಬಂದಿದ್ರು, ಅವ್ರ ದಾಸೋಹಕ್ಕೆ ಮೆಚ್ಚಿ ಕಲ್ಯಾಣಕ್ಕೆ ಹೋಗ್ಬಿಟ್ರಲ್ಲ ಜಂಗಮರು. ದಕ್ಷಿಣದಲ್ಲದಂತ ಕಲ್ಯಾಣ ಗೊತ್ತಿಲ್ಲ ಹೆಂಗದು ಏನೋ ಅದು, ಅಲ್ಲಿ ಹೋಗ್ಬಿಟ್ಟಾರ. ಹೌದಾ, ಸಿಟ್ಟು ಬಂದ್ಬಿಡ್ತದ ಮಹಾದೇವ ಭೂಪಾಲನಿಗೆ. ಸಿಟ್ಟು ಬಂದು ಹೋಗ್ರಿ, ಅವ್ರನ್ನ ಕರ್ಕೊಂಡ್ ಬರ್ರಿ. ಬಸವಣ್ಣನವ್ರು ಅಲ್ಲಿ ಅದ್ರಾಗ ಆ ಗೂಢಾಚಾರ್ಯಗಳಲ್ಲಿ ಒಬ್ಬ ಇರ್ತಾನೆ, ಚೂರಿ ಚಿಕ್ಕಣ್ಣ ಅಂತ ಹೇಳಿ. ಏನು ಅವನ ಹೆಸರು? ಚೂರಿ ಚಿಕ್ಕಣ್ಣ. ಬಹಳ ಕ್ರೂರ ಮನುಷ್ಯ, ನೋಡಿದ್ರೆ ಭಯ ಆಗ್ಬೇಕು ಅವನು. ಅವ ಹೇಳ್ತಾನೆ, ಮಹಾರಾಜರೇ, ಅವ್ರು ಬಂದ್ರೆ ಸುಮ್ಮನೆ ಕರ್ಕೊಂಬರ್ತೀನಿ, ಬಂದ್ರೆ ಸುಮ್ಮನೆ ಕರ್ಕೊಂಬರ್ತೀನಿ, ಬರ್ಲಿಲ್ಲ ಅಂತಂದ್ರೆ ಯಾರು ಕರ್ಕೊಂಡು ಹೋಗ್ಯಾರಲ್ಲ ಬಸವಣ್ಣ, ಅವನನ್ನು ಕೊಂದಾದ್ರೂ ಸಹಿತ ನಿಮ್ಮ ಜಂಗಮರನ್ನ ನಿಮ್ಗೆ ಒಪ್ಪಿಸ್ತೀನಿ.